ಹಲೋ, ನಮಸ್ಕಾರ ಸ್ನೇಹಿತರೇ, ತಾವೆಲ್ಲರೂ ಹೇಗಿದ್ದೀರಿ? ತಾವೆಲ್ಲರೂ ಉತ್ತಮ ಆರೋಗ್ಯವನ್ನು ಹೊಂದಿರಿ ಎಂದು ಹಾರೈಸುತ್ತಾ ತಮ್ಮೆಲ್ಲರನ್ನು ನನ್ನ ಚೂಡಾಮಣಿ travel ವ್ಲಾಗ್ಸ್ ಅನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ನಾವು ಅಮೃತ್ಸರಕ್ಕೆ ಬಂದಿದ್ದೇವೆ ಎಂದಾಗ ಸಹಜವಾಗಿ ಎಲ್ಲರಿಗೂ ನೆನಪಾಗುವುದು jallianwala bagh ಹತ್ಯಾಕಾಂಡದ ಘಟನೆ. ಹಾಗಾದರೆ ನಾವೆಲ್ಲ ಈಗ jallianwala bagh ಹತ್ಯಾಕಾಂಡ ನಡೆದ ಪ್ರದೇಶಕ್ಕೆ ಹೋಗೋಣ ಬನ್ನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಅಮೃತ್ಸರದ ಗುರುದ್ವಾರದಿಂದ jallianwala bagh ಕಾಲ್ನಡಿಗೆಯ ದೂರದಲ್ಲಿದೆ. ಇದನ್ನು ತಲುಪಲು ಇತರ ಸಾರಿಗೆಯ ವಾಹನವನ್ನು ಕೂಡ ಇಲ್ಲಿ ಬಳಸಬಹುದು. ಸುಮಾರು 6.5 ಎಕರೆ ಪ್ರದೇಶದಲ್ಲಿ ವಿಶಾಲವಾಗಿ ಹರಡಿರುವ jallianwala bagh ಈಗ ಸಾರ್ವಜನಿಕ ಉದ್ಯಾನವಾಗಿದೆ. ಚಾರಿತ್ರಿಕ ಇತಿಹಾಸದೊಂದಿಗೆ ಇದು ಎಲ್ಲ ಜನರನ್ನು ಕೈಬೀಸಿ ಕರೆಯುತ್ತಿದೆ. ಸ್ನೇಹಿತರೆ, ಈ bagh ಅಮೃತ್ಸರ ಹತ್ಯಾಕಾಂಡಕ್ಕೆ ಮೂಕ ಸಾಕ್ಷಿಯಾಗಿದ್ದು, ಜನರಲ್ ಡಯರ್ ಅವರ ಆದೇಶದ ಮೇರೆಗೆ ನಡೆದ ಹತ್ಯಾಕಾಂಡ ಇತಿಹಾಸದಲ್ಲಿ ಕಪ್ಪು ಪುಟವಾಗಿರುವುದು ಎಲ್ಲರಿಗೂ ತಿಳಿದ ಸಂಗತಿ. ಸ್ನೇಹಿತರೆ, ಈ ಬಾಗ್ಗೆ ಹೋಗುವ ಮಾರ್ಗವು ಕಿರಿದಾದ ಮಾರ್ಗವಾಗಿ ಉಳಿದಿದೆ. ಉದ್ಯಾನವನ್ನು ಪ್ರವಾಸಿ ಆಕರ್ಷಣೆಯನ್ನಾಗಿ ಮಾಡಲು ವಿಸ್ತರಿಸಲಾಗಿದೆ. ಆದರೆ ಒಳಗಡೆ ನೋಡಿದಾಗ ಕಣ್ಣಂಚಿನಲ್ಲಿ ನೀರು ಜಿನುಗುವುದಂತೂ ಖಂಡಿತ. ಗೋಡೆಯ ಮೇಲಿನ ಬುಲೆಟ್ ಗುರುತುಗಳು, ಆವರಣದಲ್ಲಿರುವ ಬಾವಿ ಮತ್ತು ಆಂತರಿಕ ವಸ್ತು ಸಂಗ್ರಹಾಲಯವು 1919ರ ಏಪ್ರಿಲ್ 13ರ ಕಪ್ಪು ಪುಟವನ್ನು ಕಣ್ಣ ಮುಂದೆ ನಿಲ್ಲಿಸುವುದಂತೂ ಸತ್ಯ. ಸ್ನೇಹಿತರೆ, ಅಂದು ರೌಲತ್ ಕಾಯಿದೆ ಮತ್ತು ಬಂಧನದ ವಿರುದ್ಧ ಪ್ರತಿಭಟಿಸಲು ವಾರ್ಷಿಕ ಬೈಶಾಖಿ ಜಾತ್ರೆಯ ಸಂದರ್ಭದಲ್ಲಿ ಬ್ರಿಟಿಷ್ india ದ ಅಮೃತ್ಸರದ ಜಲಿಯನ್ ವಾಲಾಬಾಗ್ನಲ್ಲಿ ದೊಡ್ಡ ಜನಸಮೂಹ ಜಮಾಯಿಸಿತ್ತು. ಭಾರತದ ಪರ ಸ್ವಾತಂತ್ರ್ಯ ಹೋರಾಟಗಾರರಾದ ನೈಪುದ್ದೀನ್ ಕಿಜ್ಲೇವ್ ಮತ್ತು ಸತ್ಯಪಾಲ್ ಸಾರ್ವಜನಿಕ ಸಭೆಗೆ ಪ್ರತಿಕ್ರಿಯೆಯಾಗಿ ತಾತ್ಕಾಲಿಕ ಬ್ರಿಗೇಡಿಯರ್ ಜನರಲ್ ಡಯರ್ ಬ್ರಿಟಿಷ್ ಭಾರತೀಯ ಸೇನೆಯ ಗೂರ್ಖಾ ಮತ್ತು ಪದಾತಿ ದಳಗಳೊಂದಿಗೆ ಜನರನ್ನು ಸುತ್ತುವರೆದರು. jallianwala bagh ಒಂದು ಬದಿಯಲ್ಲಿ ಮಾತ್ರ ನಿರ್ಗಮಿಸಲು ಸಾಧ್ಯವಾಯಿತು, ಏಕೆಂದರೆ ಇದರ ಮೂರು ಕಡೆ ಕಟ್ಟಡಗಳಿಂದ ಆವೃತವಾಗಿತ್ತು. ತನ್ನ ಪಡೆಯೊಂದಿಗೆ ನಿರ್ಗಮನವನ್ನು ತಡೆದ ನಂತರ ಪ್ರತಿಭಟನಾಕಾರರು ಪಲಾಯನ ಮಾಡಲು ಪ್ರಯತ್ನಿಸುತ್ತಿರುವಾಗ ಗುಂಡು ಹಾರಿಸುವುದನ್ನು ಮುಂದುವರಿಸಿದ ಡಯರ್ ಪಡೆ ಜನಸಮೂಹದತ್ತ ಗುಂಡು ಹಾರಿಸಲು ಪ್ರಾರಂಭಿಸಿದರು. ತಮ್ಮಲ್ಲಿಯ ಮದ್ದುಗುಂಡುಗಳು ಕಡಿಮೆಯಾಗುವವರೆಗೂ ಗುಂಡು ಹಾರಿಸುತ್ತಲೇ ಇದ್ದರು.
ಈ ಸಂದರ್ಭದಲ್ಲಿ 1500ಕ್ಕೂ ಹೆಚ್ಚು ಜನ ಮೃತಪಟ್ಟರು ಹಾಗೂ 1200ಕ್ಕೂ ಹೆಚ್ಚು ಜನ ಗಾಯಗೊಂಡರು ಎನ್ನಲಾಗಿದೆ. ಗುಂಡಿನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಹಲವಾರು ಜನರು ಕಂಪೌಂಡಿನಲ್ಲಿದ್ದ ಒಂಟಿ ಬಾವಿಯಲ್ಲಿ ಹಾರಿ ಸಾವನ್ನಪ್ಪಿದರು. ಸ್ವಾತಂತ್ರ್ಯ ನಂತರ ಆ ಸ್ಥಳದಲ್ಲಿ ಇರಿಸಲಾದ ಫಲಕವೊಂದರ ಪ್ರಕಾರ 120 ದೇಹಗಳನ್ನು ಹೊರತೆಗೆಯಲಾಯಿತು ಎಂದು ಬರೆದಿದ್ದರಂತೆ. ಇದು ಒಂದು ದೇಶವನ್ನು ಶಾಶ್ವತವಾಗಿ ಬದಲಾಯಿಸಿದ ದುರಂತ. ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಆಳ್ವಿಕೆಯಿಂದ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟದಲ್ಲಿ ಮಹತ್ವದ ತಿರುವಾಗಿದೆ. 1961ರಲ್ಲಿ ಅಮೃತ್ಸರದಲ್ಲಿ ಹುತಾತ್ಮರಾದವರ ಗೌರವಾರ್ಥ ಕಟ್ಟಡವನ್ನು ಕಟ್ಟಲಾಯಿತು. ಸ್ನೇಹಿತರೆ, ನನ್ನ ಈ ವಿಡಿಯೋದಲ್ಲಿ ಈ ಎಲ್ಲವನ್ನೂ ತಾವು ಕಾಣುತ್ತೀರಿ. ಉದ್ಯಾನವನದ ಪ್ರವೇಶ ದ್ವಾರದಲ್ಲಿ ಸಣ್ಣ ಹಲಗೆಯ ಟಿಪ್ಪಣಿಯ ಪುಸ್ತಕವಿದ್ದು ಇತಿಹಾಸದ ವಿವರಗಳನ್ನು ನೀಡುತ್ತದೆ. ಇನ್ನೊಂದು ಭಾಗದಲ್ಲಿ ಸ್ವಾತಂತ್ರ್ಯದ ಜ್ವಾಲೆ ಸದಾಕಾಲ ಉರಿಯುತ್ತಲೇ ಇರುವುದನ್ನು ಕಾಣುತ್ತೇವೆ. jallianwalabagh ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಈ ಉದ್ಯಾನವನದ ಮೇಲ್ವಿಚಾರಣೆಯನ್ನು ತೆಗೆದುಕೊಂಡಿದೆ. ಈ bagh ಸಾರ್ವಜನಿಕ ದರ್ಶನಕ್ಕೆ ಬೇಸಿಗೆ ಕಾಲದಲ್ಲಿ ಬೆಳಿಗ್ಗೆ 6ರಿಂದ ರಾತ್ರಿ 9ರವರೆಗೆ, ಚಳಿಗಾಲದಲ್ಲಿ ಬೆಳಿಗ್ಗೆ 7ರಿಂದ ರಾತ್ರಿ 8ರವರೆಗೆ ತೆರೆದಿರುತ್ತದೆ. ಏಪ್ರಿಲ್ 2019ರಲ್ಲಿ ಏಷ್ಯನ್ ಪ್ರಶಸ್ತಿಗಳು ಜಲಿಯನ್ ವಾಲಾಬಾಗ್ನ ಹುತಾತ್ಮರನ್ನು ಪ್ರತಿಷ್ಠಿತ ಸಂಸ್ಥಾಪಕರ ಪ್ರಶಸ್ತಿಯೊಂದಿಗೆ ಗೌರವಿಸಿತು. ಇದನ್ನು bhagatsingh ಅವರ ಸೋದರಳಿಯ ಜಗಮೋಹನ್ ಸಿಂಗ್ ಒಪ್ಪಿಕೊಂಡರು. ಸ್ನೇಹಿತರೆ, ದೂರದ ಸ್ಥಳದಿಂದ ಆಗಮಿಸಿ ಈ ಹುತಾತ್ಮರ ಪ್ರದೇಶವನ್ನು ಭೇಟಿ ನೀಡದಿದ್ದಲ್ಲಿ ನಮ್ಮ ಪ್ರಯಾಣ ಅಪೂರ್ಣ ಎಂದೆನಿಸುತ್ತದೆ. ಖಂಡಿತವಾಗಿ ತಾವೆಲ್ಲ ಇಲ್ಲಿಗೆ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. bhagatsingh ಹೋರಾಟಗಾರರಂಥವರ ನಾಡಿಗೆ ಕಾಲಿಟ್ಟೆ ಎಂಬ ಖುಷಿ ನಮಗಾಗುವುದಂತೂ ನಿಜ. ಹುತಾತ್ಮರಾದ ಯೋಧರಿಗೆ ಮೌನವಾಗಿ ಗೌರವ ಸಲ್ಲಿಸಿ ಹೊರಟಾಗ ನಮಗೆ ಎಂತಹದೋ ಸಂತೃಪ್ತ ಭಾವನೆ. ಆತ್ಮೀಯರೇ, ವಿಡಿಯೋ ನೋಡಿದರಲ್ಲ, ಒಂದು ಲೈಕ್ ಕೊಡಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.